ಹಾಗೂ ನನ್ನ ಒಂದು ಚಿಕ್ಕ ಕೋರಿಕೆ ಮೇರೆಗೆ ಈ ಒಂದು ಸಮಾರಂಭಕ್ಕೆ ಬಂದ ನಮ್ಮ ಗೆಸ್ಟ್ಗಳಾದ ಶ್ರೀ ವಿಜಯ ರಾಘವೇಂದ್ರ ಸರ್, ನಮ್ಮ ಸುಮನ್ ಮ್ಯಾಮ್, ಶ್ರೀಕಾಂತ್ ಕಟಗಿ ಸರ್, ನಮ್ಮ ಹರ್ಷ ಮುತಾಲಿಕ್ ಸರ್ ಹಾಗೂ ಗೌಸ್ ಪೀರ್ ಸರ್, ಇವರಿಗೆ ನನ್ನ ಒಂದು ಅನಂತ ಅಭಿನಂದನೆಗಳು. ಯಾಕಂದ್ರೆ ಹೊಸಬ್ರು ಅಂದ ತಕ್ಷಣ ಬಹಳಷ್ಟು ಜನ ಏನೋ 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 ಇರುತ್ತೆ ಬಿಡು ಅಂತಂದೇಳಿ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ನಾನು ಅವ್ರಿಗೆ ಲಿಟ್ರಲಿ ಒಂದೇ ಮಾತಲ್ಲಿ ಕೇಳ್ಕೊಂಡೆ, ಅವರು ಒಂದೇ ಮಾತಿಗೆ ರೆಡಿ ಆದ್ರು ಬರಕ್ಕೆ. ಸುಮನ್ ಮ್ಯಾಮ್ ಅಂಕರು US ಇಂದ ಬೆಳಿಗ್ಗೆ ರೀಚ್ ಆಗಿದ್ದಾರೆ ಅವ್ರು 6 ಗಂಟೆಗೆ. ಸೊ ನಿದ್ದೆನೂ ಮಾಡಿಲ್ಲ ಅವ್ರು, ಹಂಗೆ ಫಂಕ್ಷನ್ಗೆ ಬಂದ್ರು. ಸೊ ಇವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮಾತಾಡೋಕೆ ಬಹಳಷ್ಟಿದೆ. ಆ್ಯಕ್ಚುಲಿ ಸ್ಟೋರಿ ಸ್ಟಾರ್ಟ್ ಆಗಿದ್ದು ಬಹಳ ವರ್ಷಗಳ ಹಿಂದೆ, ಕಾಲೇಜಲ್ಲಿದ್ದಾಗ. ಕಾಲೇಜ್ ಆದ ತಕ್ಷಣನೇ ಬೆಂಗಳೂರಿಗೆ ಬಂದಾಗ ನಾನು ಫಸ್ಟು ಏನಾಗ್ಬೇಕನ್ನೋದು ಗೊತ್ತಿರಲಿಲ್ಲ, because ಮನೆ ಪರಿಸ್ಥಿತಿ ಅಷ್ಟು ಸಪೋರ್ಟಿವ್ ಇರಲಿಲ್ಲ. ಸೊ ನಾನು ವರ್ಕ್ ಮಾಡಲೇಬೇಕಾಗಿತ್ತು. ಅದು ಮಾಡ್ತಾ ನಾನು ಡ್ರೀಮ್ ಫಾಲೋ ಮಾಡಬೇಕಾದಾಗ ನನ್ನ ಒಂದು ಫ್ರೆಂಡ್ ಸರ್ಕಲಲ್ಲಿ ಏನಾಗಬೇಕು ಏನಾಗಬೇಕು ಅಂತ ಚರ್ಚೆ ಮಾಡಬೇಕಾದಾಗ ನಾನು ಹೀರೋ ಆಗ್ತೀನಿ ಅಂತಂದೇಳಿ ನಾನು ಹೇಳಿದ್ದೆ. ಅವಾಗ ಎಲ್ಲರೂ ನಕ್ಕಿದ್ರು. That incident ಅದು because ನನ್ನ ಅಂದರೆ ಅವರಿಗೂ ಏನೋ ಒಂದು ಜೋಕ್ ಮಾಡ್ತಾನೆ ಏನೋ ಅನ್ಸ್ಬಿಡ್ತಾನೆ, because ಸಣ್ಣಕಲ್ ದೇಹ, ಒಂದು 48-50 kgs weight ನಾನು ಆ ಟೈಮಲ್ಲಿ. ಸೊ ಏನಂತ ಸ್ಕೆಲೆಟನ್ ಅಂತಾನೂ ಕರೀತಾ ಇದ್ರು ನನ್ನ ಟೈಮಲ್ಲಿ. ಸೊ ಅಂತ ನೀವು ಸಡನ್ ಆಗಿ ಹೇಳಿದ್ರಲ್ಲ ಅಂದಾಗ ಅವರಿಗೂ ಆ ನಗು ಬಂದಿರ್ಬೋದು. ಅವ್ರನ್ನ ಬ್ಲೇಮ್ ಮಾಡ್ತಿಲ್ಲ, ಬಟ್ that situation ಅದೇನಿದೆ, ಆ ಸಿಚುವೇಶನ್ ನನಗೆ ಸ್ವಲ್ಪ ಪುಷ್ ಮಾಡ್ತಿತ್ತು. Because ಇಲ್ಲಿ ನಾನು, because ನಾನು ಮೊದಲಿಂದನೂ ಹಂಗೆ ಬಂದಿರೋದು, ಅಂದ್ರೆ ಯಾವುದೇ ಕೆಲಸ ತಗೊಂಡ್ರು ಅಸಾಧ್ಯ ಅನ್ನೋದು ಇಲ್ಲ ಅನ್ನೋದು ನನ್ನ ಲೈಫಲ್ಲಿ ಇದು ಬರ್ದ್ಬಿಟ್ಟಿದೆ. ಸೊ ಹಂಗಾಗಿ ಅದೇ ಒಂದು ವಿಚಾರನ ನಾನು ಇಟ್ಕೊಂಡು I have to be there ಅಂತಂದು ಹೇಳಿ, ಯಾಕಂದ್ರೆ ಅವ್ರ ಮುಂದೆ ಹೇಳಿದ್ದು ನಾನು ಕಾಲೇಜ್ ಆದ್ಮೇಲೆ, ಬಟ್ ಸ್ಕೂಲ್ ಡೇಸ್ ಇಂದ ನಾನು ಅದ್ರ ಬಗ್ಗೆ ಪ್ರಿಪರೇಷನ್ ಇತ್ತು. ನಾಟಕಗಳಲ್ಲಿ ನಾನು ಪಾರ್ಟ್ ಮಾಡ್ತಿದ್ದೆ, ಈವನ್ ಕೆಲವೊಂದು ಕೊರಿಯೋಗ್ರಫಿ ಮಾಡ್ತಿದ್ದೆ ನಾಟಕಗಳನ್ನ. ಹಾಸ್ಟೆಲ್ ಇದ್ದಾಗ ಹಾಸ್ಟೆಲ್ ಹುಡುಗರನ್ನ ತಗೊಂಡು ನಾನು ಕೆಲವೊಂದು ಕಾಮಿಡಿ ಸ್ಕ್ರಿಪ್ಟ್ಸ್ ನೆಲ್ಲ ಮಾಡಿದ್ವಿ ಅವಾಗ. ಸೊ ಅದೆಲ್ಲ ನಡೀತಾ ಇತ್ತು. ಸೊ ಆ ಪ್ರಿಪರೇಷನ್ ಇಂದ ನಾನು ಅನ್ಕೊಂಡೆ I have to do. So ದಾರಿ ಗೊತ್ತಿಲ್ಲ, ದಿಕ್ಕು ಗೊತ್ತಿಲ್ಲ, ದೆಸೆ ಗೊತ್ತಿಲ್ಲ, ಬೆಂಗಳೂರು ಅನ್ನೋದು ದೊಡ್ಡದು. ಆದ್ರೆ ಹೆಂಗೆ ಮುಂಬೈ ಮಾಯಾ ನಗರಿ ಅಂತಂದು ಬಾಲಿವುಡ್ ಅಲ್ಲಿ ಹೇಳ್ತಾರೆ, ನನಗೆ ಬೆಂಗಳೂರು ನನ್ನ ಜೀವದಾತ, ನನ್ನ ಮಾಯಾನಗರಿ. ಇಲ್ಲಿ ಡೆಫಿನೆಟ್ಲಿ ರೋಹಿತ್ ಷಣ್ಮುಖಪ್ಪ ಡೆಫಿನೆಟ್ಲಿ ಒಂದು ಹೆಸರು ಕ್ರಿಯೇಟ್ ಆಗೇ ಆಗುತ್ತೆ ಅನ್ನೋದು ನನ್ನ ಒಂದು ಹಾರ್ಡ್ ವರ್ಕ್ ಹೇಳುತ್ತೆ. ಸೊ ಆಗ ಶುರು ಆಗಿದ್ದು ಈ ಕತೆ. ಆದ್ರೆ ಎಲ್ಲ ಸರಿ ಹೋಗ್ತಿರ್ಬೇಕಾದ್ರೆ ಮತ್ತೆ ಅಗೇನ್ ಸಿನಿಮಾ ರಂಗಕ್ಕೆ ಹೆಂಗೆ ಅಪ್ರೋಚ್ ಮಾಡ್ಬೇಕನ್ನೋದು ಮತ್ತೆ ಪ್ರಾಬ್ಲಮ್ ಆಯ್ತು. ಥಿಯೇಟರ್ಸ್ ಮಾಡಿದೆ, ಥಿಯೇಟರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮರ್ ಅಂತಂದೇಳಿ ಹೆಸರು ಬಂತು. ಮನೆಯವರಿಗೆ ಫಸ್ಟ್ ನಾನು ಥಿಯೇಟರ್ ಮಾಡಿದ್ಮೇಲೆ ತೋರಿಸಿದ್ದು. ಫಸ್ಟ್ ರೋಲ್ ನಾನು ಮಾಡಿದ್ದು ಭಿಕ್ಷುಕನ್ ರೋಲು. ಅದೇ ರೋಲ್ ತುಂಬಾ ಹಿಟ್ ಆಗಿತ್ತು. ಯಾಕಂದ್ರೆ ಅಲ್ಲೂ ಕೂಡ ಒಂದು ಚಾಲೆಂಜ್ ಆಗಿತ್ತು. ಯಾಕಂದ್ರೆ ಇವ್ನು ಇಷ್ಟು ಫೇರ್ ಕಾಣ್ತಾನೆ, ಹಿಂಗೆ ಒಳ್ಳೆ ಬಾಡಿ ಎಲ್ಲ ಇದೆ, ಇವನೇನ್ ಭಿಕ್ಷುಕ ಪ್ಲೇ ಮಾಡ್ತಾನೆ ಅನ್ನೋ ಕಮೆಂಟ್ ಬಂದಾಗ ನಾನು ಆ ಒಂದು ರೋಲ್ನ ನಾನು ಮಾಡಿದ್ದು. ಸೊ ಇಷ್ಟು ನನ್ನ ಒಂದು ಬ್ಯಾಕ್ ಗ್ರೌಂಡ್. ಸೊ ನನ್ನ ಒಂದು ಎರಡೇ ವಿಚಾರಗಳು ನನ್ನ ತಲೆಯಲ್ಲಿರೋದು. ಒಂದು, ಒಂದೇನಂತಂದ್ರೆ, ಕನ್ನಡ ಚಿತ್ರರಂಗ ಅನ್ನೋದು ಒಂದು ಹೆಮ್ಮರ. ನಾನು ಚಿಕ್ಕವನಿದ್ದಾಗ, ಚಿಕ್ಕಂದಿನಿಂದ ನಾನು ನ್ಯೂಸ್ ಪೇಪರ್ಗಳನ್ನ ಓದ್ತಾ ಇದ್ದೀನಿ. ರಾಜ್ಕುಮಾರ್ ಸರ್ ಇದ್ದಾಗ, ವಿಷ್ಣುವರ್ಧನ್ ಸರ್ ಇದ್ದಾಗ ಮತ್ತು ಶಂಕರ್ ನಾಗ್ ಸರ್ ಇದ್ದಾಗ ನಮ್ಮ ಇಂಡಸ್ಟ್ರಿನೇ ಹೆಮ್ಮರ. ಸೊ ಆ ಒಂದು ಹೆಮ್ಮರ, ಅದಕ್ಕೆ ನಾನು ಜಸ್ಟ್ ಏನಂದ್ರೆ ಒಂದು ಚಿಕ್ಕ ಹಸಿರು ಎಲೆಯಾಗಿದ್ರೆ, ಆ ಒಂದು ಅಳಿಲು ಸೇವೆಗೆ ಇದ್ರೆ ನನ್ನ ಲೈಫ್ ನಾನು ಸಾರ್ಥಕ ಅಂತ ಅನ್ಕೊಂತೀನಿ. ಅದು ನನ್ನ ಫಸ್ಟ್ ಮೋಟೋ. ಎರಡನೇದ್ದು, ಉತ್ತರ ಕರ್ನಾಟಕಕ್ಕೆ ನೂರಾರು ವರ್ಷಗಳ ಕಲೆ ಇತಿಹಾಸ ಇದೆ. ಬಹಳಷ್ಟು ಚಿಕ್ಕ ಪುಟ್ಟ ಕಲಾವಿದರು ಬಂದಿದ್ದಾರೆ. ಆದರೆ ಒಂದು ಕೊರತೆ ನಮ್ಮ ಜನಕ್ಕಿದೆ ಮೊದಲಿಂದನೂ, ನಮ್ಮವ್ರು ಯಾರು ಹೀರೋ ಇಲ್ಲ ಅಂತಂದ್ರೆ. ಇದು ಏನಂದ್ರೆ ಒಂದು ಅವ್ರ ಹಳ್ಳಿಯಿಂದ ಬಂದಿರ್ತಾರೆ, ಅವ್ರಿಗೊಂದು ದಿಕ್ಕು ಗೊತ್ತಿಲ್ಲ, ಯಾರನ್ನ ಹೆಂಗೆ ಅಪ್ರೋಚ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಬಹಳಷ್ಟು ಕಲೆಗಳಿದೆ, ಆ ಕಲೆಗಳಿಗೆ ದಾರಿ ಗೊತ್ತಿಲ್ಲ. ಸೊ ನನ್ನ ಒಂದು ಈ ಕೆಲಸದಿಂದ ನನ್ನಿಂದ ಒಂದು ಹತ್ತಾರು ಜನಕ್ಕೆ ಆ ದಾರಿ ಕ್ರಿಯೇಟ್ ಆಯ್ತಂದ್ರೆ ನನ್ನ ಜೀವನ ಒಂದು ನನ್ನ ಜೀವನಕ್ಕೆ ಬೆಲೆ ಬರುತ್ತೆ ಅನ್ನೋ ಒಂದು ಆಶಯ. ಇವು ಎರಡೇ ಆಶೆ ಇಟ್ಕೊಂಡು ನಾನು ಸಿನಿಮಾ ರಂಗಕ್ಕೆ ಬಂದಿದ್ದು, ಪ್ರೊಡ್ಯೂಸರ್ ಆಗಿ ಬಂದಿದ್ದು. ಮತ್ತು ಈಗ ನಾನು ಅದೇ ಸ್ಟೇಜ್ಕಿಂತ ಮೊದಲು ನನಗೆ ಸ್ವಲ್ಪ ಟ್ರೇಲರ್ ನೋಡ್ತಿರ್ಬೇಕಾದ್ರೆ ನೆನಪಾಯ್ತು, ಹೀರೋ ಆಗ್ತೀನಿ ಅಂತ ತಕ್ಷಣ ಎಲ್ಲರೂ ನಕ್ಕಿದ್ರು. ಸೊ I think ನನ್ ಹೀರೋ, ನನ್ಗೆ ಕೇಳಿದ್ರೆ ಹೀರೋ ಅನ್ನೋಕ್ಕಿಂತ ನಾನೊಬ್ಬ ಒಳ್ಳೆ ಕಲಾವಿದ ಆಗ್ಬೇಕಂತ ಬಂದಿದ್ದೀನಿ, ಒಳ್ಳೆ ಆರ್ಟಿಸ್ಟ್. ಬರೀ ನಾನು ರೀಲ್ ಹೀರೋ ಆಗಿ ಇರಕ್ಕೆ ಬಂದಿಲ್ಲ. I want to be real hero. ನಾನು ಇದೇ ನಿಟ್ಟಿನಲ್ಲಿ ಬಹಳಷ್ಟು ಸೋಷಿಯಲ್ ವರ್ಕ್ಸ್ ಅಲ್ಲಿ 2014ರಿಂದ ನಾನು ಭಾಗಿಯಾಗಿದ್ದೀನಿ. ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ವೇದಿಕೆಯಿಂದ, ಈ ಸಿನಿಮಾ ರಂಗದ ವೇದಿಕೆಯಿಂದ ನಾನು ಅದನ್ನ ಮಾಡ್ತೀನಿ. ಮಾಡೋಕೆ ಒಂದು ದಾರಿ ಕೂಡ ಕ್ರಿಯೇಟ್ ಆಗುತ್ತೆ ಅನ್ನೋದು ನನ್ನ ಆಶಯ. ಮತ್ತು ರಕ್ತಾಕ್ಷ ಅಂತ ಬಂದಾಗ ಜಾಸ್ತಿ ನಾನು ಮಾತಾಡಲ್ಲ, because ನಾನು ಪ್ರೊಡ್ಯೂಸರ್ ಆಗಿ ಬಂದೆ ಅಂಡ್ ಒಂದು ಟೀಮ್ನ ಕಟ್ಕೊಂಡ್ವಿ ಅಂಡ್ ಇವ್ರು ನನಗೆ ಸರಿಯಾದ ಟೈಮಿಗೆ ಸಿಕ್ಕರು. ಸೊ ರಕ್ತಾಕ್ಷ ಏನಿದ್ರು ವಾಸು ಅವ್ರದ್ದು ಮತ್ತು ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರೆ, ನಮ್ಮ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಆಯ್ತು, ನಮ್ಮ ಎಡಿಟಿಂಗ್ ಡಿಪಾರ್ಟ್ಮೆಂಟ್ ಆಯ್ತು, ನಮ್ಮ DI department ಆಯ್ತು ಅಂಡ್ ನಮ್ಮ DOP department ಆಯ್ತು. ಸೊ ಇವ್ರದ್ದು ರಕ್ತಾಕ್ಷ. ನಂದೇನಿದ್ರು ಜಸ್ಟ್ ನಾನು ಅವ್ರಿಗೆ ಅವ್ರ ಜೊತೆಲಿ ನಿಂತಿದ್ದೀನಿ, ಸಲಹೆಗಳನ್ನ ಕೊಟ್ಟಿದ್ದೀನಿ. ಇವರು ಒಬ್ಬ ಡೈರೆಕ್ಟರ್ ಆಗಿ ಬಂದಾಗ ಆ ಒಂದು ಸ್ಪೇಸ್ನ ನನಗೆ ಕ್ರಿಯೇಟ್ ಮಾಡಿಕೊಟ್ರು. ಅಂದ್ರೆ "I can take your suggestions also" ಅಂತ. ಬಹಳಷ್ಟು ವೇಯಲ್ಲಿ ಏನಾಗುತ್ತೆ ಅಂದ್ರೆ ಈಗೋ ಕ್ಲಾಶ್ ಆಗ್ಬಿಡುತ್ತೆ. ಸೊ ಅದು ಯಾವುದು ಬರದೇ ಒಂದು ದಾರಿ ಮಾಡಿಕೊಟ್ಟಾಗ ಒಂದು ಒಳ್ಳೆ ಪ್ರಾಡಕ್ಟ್ ನಾವು ತರಕ್ಕೆ ಇಷ್ಟ. ಅಂಡ್ ಟ್ರೇಲರ್ ನೋಡಿದ್ರಿ ನೀವು, ನಾನು ಹೇಳ್ದಂಗೆ ಇದ್ರಲ್ಲಿ ಏನು ನಾನು ಬಿಟ್ಕೊಡ್ತಾ ಇಲ್ಲ, because ಅದರಲ್ಲಿರೋ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ನು ಮಲ್ಟಿ ಶೇಡ್ಸ್ ಪ್ಲೇ ಆಗುತ್ತೆ. ಸೊ ಅಂಡ್ ನಾವು ಇದರಲ್ಲಿ ನಮ್ಮ ಕತೆ ಆರ್ಥೋಡಾಕ್ಸ್ ಥ್ರಿಲ್ಲರ್ ಅಲ್ಲ. ಅಂದ್ರೆ ನಾನು ಬಹಳಷ್ಟು ಥ್ರಿಲ್ಲರ್ ನಾನು ನೋಡಿದ್ದೀನಿ, ಏನ್ ಮಾಡ್ಬಿಡ್ತಾರೆ ಅಂದ್ರೆ ಬೇರೆ ಜಾನರ್ನ ಮಿಕ್ಸ್ ಮಾಡಕ್ ಟ್ರೈ ಮಾಡ್ತಾರೆ, ರೊಮ್ಯಾನ್ಸ್ ಅಂತ, ಫ್ಯಾಮಿಲಿ ಅಂತಂದ್ರೆ. ಬಟ್ ಇದೊಂದು revenge based drama, highly paced movie. ಅಂದ್ರೆ ಬಹಳ ಸ್ಪೀಡಲ್ಲಿ ಹೋಗುತ್ತೆ ಮೂವಿ. ಒಂದು ರಿವೆಂಜ್ ಬೇಸ್ಡ್ ಡ್ರಾಮಾ.
ಯಾವುದೇ ಸ್ಟೋರಿ ತಗೊಂಡ್ರು ಡ್ರಾಮಾ ಡ್ರಿವನ್ ಇರುತ್ತೆ ಅದು. ಆ್ಯಂಡ್ ನಾನು ಹೇಳ್ದಂಗೆ ಇದು ನಾನ್ ಲೀನಿಯರ್ ಕತೆ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಗ್ರಿಪ್ಪಿಂಗ್ ಆಗಿದೆ. ನಾವು ಮೊದಲು ಡಿಸ್ಕಸ್ ಮಾಡಿದಾಗ ಅದೇ ಒಂದು ಮೋಟೋ ನಮ್ದಾಗಿತ್ತು. ಏನಂದ್ರೆ, ಪ್ರೇಕ್ಷಕರು ಸಿನಿಮಾ ನೋಡೋಕೆ ಥ್ರಿಲ್ಲರ್ ಲವರ್ಸ್, ಆಕ್ಷನ್ ಲವರ್ಸ್ ಬಂದಿದ್ದಾರೆ ಅಂದ್ರೆ ಅವರಿಗೆ ಆ ಜಾನರ್ನ ನಾವು ಕಟ್ಕೊಡ್ಬೇಕು, ಅವರಿಗೆ ಬೇಜಾರು ಆಗದಂಗೆ ಕಟ್ಟಿಕೊಡ್ಬೇಕು ಮತ್ತು ಅದರಲ್ಲಿ ಸಮಾಜಕ್ಕೆ ಹೆಲ್ಪ್ ಆಗೋ ಒಂದು ಮೆಸೇಜ್ ಕೂಡ ಇರಬೇಕು ಅಂತಂದೇಳಿ. ಯಾವ ಮೆಸೇಜ್ ಅಂತಂದು ಹೇಳಿದ್ರೆ ಬಹಳ ಈಸಿ ಆಗ್ಬಿಡುತ್ತೆ. ಅದನ್ನ ಸಿನಿಮಾ ನೋಡಿನೇ ತಿಳ್ಕೊಬೇಕು. ಈಗ ನಡೀತಿರುವ ಒಂದು ಕತೆಗೆ ಅದು ಒಂದು ದೊಡ್ಡ ಮೆಸೇಜ್ ಆಗಿ ಬರುತ್ತೆ ಹೊರಗಡೆ. ಮತ್ತು ನಾನ್ ಲೀನಿಯರ್ ಸಿನಿಮಾ. ಹಾಗೂ ನಾನು ಹೇಳ್ದಂಗೆ ಇದರಲ್ಲಿ ಇನ್ನೊಂದು ನಾವು ಒಂದು ಸ್ಟೆಪ್ ಮುಂದೆ ಹೋಗಿ ಡಬಲ್ ಡಬಲ್ ಕ್ಲೈಮ್ಯಾಕ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಯೂಸ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ಒಂದು ಲೆವೆಲ್ ಮನೋರಂಜನೆನ ಮೇಲೆ ತಗೊಂಡೋಗಿದ್ದೀವಿ. ಸೊ ಸಿನಿಮಾ ಚೆನ್ನಾಗಿ ಬಂದಿದೆ. ಇದೇ 26ಕ್ಕೆ ರಿಲೀಸ್ ಆಗ್ತಾ ಇದೆ. ಮತ್ತು ನಮ್ಮ ಪ್ರಮೋಷನ್ ಆಗಲೇ ಸ್ಟಾರ್ಟ್ ಆಗಿದೆ. ಇದೇ ವೇದಿಕೆಯಿಂದ ಸ್ಟಾರ್ಟ್ ಕೂಡ ಆಗ್ತಾ ಇದೆ. ಮತ್ತು ಉತ್ತರ ಕರ್ನಾಟಕದುದ್ದಕ್ಕೂ ನಮ್ದು ಒಂದು ಟ್ರಾವೆಲ್ ಕೂಡ ಪ್ಲಾನ್ ಆಗಿದೆ. ಸೊ ನನ್ನ ಕಡೆಯಿಂದ, ನನ್ನ ತಂಡದ ಕಡೆಯಿಂದ ನಾನು ಎಲ್ಲರಿಗೂ ಅಂದ್ರೆ ಎಲ್ಲ ನಾನು ಹೇಳಿದ್ದೆ, ನಾನು ಬಹಳಷ್ಟು ಫಂಕ್ಷನ್ಸ್ ಅಲ್ಲೂ ಹೇಳಿದ್ದೇನೆ. ನೀವು ಒಂದು ವಿಡಿಯೋ ಪ್ಲೇ ಆಗ್ತಾ ಇತ್ತು ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡಿದ್ರೆ, ನಾನೇನ್ ಹೇಳಿದ್ದೆ ಅಂದ್ರೆ, ನನಗೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡ್ರೆ ಮೊಬೈಲ್ ಅಲ್ಲಿ ಆಡಿಯನ್ಸ್ ನ ರೀಚ್ ಮಾಡಕ್ ನನ್ಗೆ ಇಷ್ಟ ಇಲ್ಲ. ನಾನು ಅವ್ರನ್ನ ಡೈರೆಕ್ಟ್ ಆಗಿ ರೀಚ್ ಮಾಡ್ಬೇಕು. ಅದೆಷ್ಟೇ ಕಷ್ಟ ಆಗಲಿ, 100 ಜನ ಆಗ್ಲಿ ನಾನು ಭೇಟಿ ಆಗ್ತೀನಿ. ಯಾಕಂದ್ರೆ ಅವರಿಗೆ ನಾನೇನನ್ನೋದು ಗೊತ್ತಾಗ್ಬೇಕು, ನನ್ನ ವಿಚಾರಗಳೇನನ್ನೋದು ಗೊತ್ತಾಗಬೇಕು, ಈ ಮನುಷ್ಯ ಎಂತವನಂತ ಗೊತ್ತಾಗ್ಬೇಕು, ನಾನು ಯಾತಕ್ಕೆ ಸಿನಿಮಾ ರಂಗಕ್ಕೆ ಬಂದೀನಿ ಅಂತ ಗೊತ್ತಾಗ್ಬೇಕು, ಅವ್ರಿಗೆ ಏನ್ ಬೇಕು ಅದು ನನ್ಗೆ ಗೊತ್ತಾಗಬೇಕು. ಸೊ ಇದು ಫೇಸ್ ಟು ಫೇಸ್ ಮಾತಾಡ್ದಾಗ್ಲೆ, ಆ ಗುಂಪನ್ನ ಭೇಟಿಯಾದಾಗ್ಲೆ, ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ದಾಗ್ಲೆ, ಅವ್ರ ಜೊತೆ ವಿಸಿಲ್ ಹೊಡೆದಾಗ್ಲೆ ಇದು ಅನುಭವ ಆಗುತ್ತೆ.
ಓಕೆ.
ಸೊ ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಎಲ್ಲ ಮಾಧ್ಯಮದವರಿದ್ದೀರಿ, ದೊಡ್ಡವರಿದ್ದೀರಿ, ಎಲ್ಲರೂ ಚಿಕ್ಕವರು ಕೂಡ ಇದ್ದಾರೆ. ಎಲ್ಲರೂ ಒಂದು ನಿಮ್ಮ ಒಂದು ಸಹಕಾರ ಇರಲಿ. ಎಷ್ಟು.